ನಮಸ್ಕಾರ, Mahalakshmi Namostute ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ವೀಕ್ಷಕರೇ, ಸಾಕಷ್ಟು ಜನ ಪೋಷಕರು ತಮ್ಮ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸವನ್ನ ಪಡಿಬೇಕು, ಒಳ್ಳೆಯ ಹುದ್ದೆಯನ್ನ ಅಲಂಕರಿಸಬೇಕು ಅನ್ನುವಂಥ ಕನಸನ್ನ ಕಾಣ್ತಾ ಇರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಒಳ್ಳೆಯ ವಿದ್ಯಾಸಂಸ್ಥೆಗಳಿಗೆ ಮಕ್ಕಳನ್ನ ಸೇರ್ತಾರೆ. ಆದರೆ ಮಕ್ಕಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಆಸಕ್ತಿ, ಏಕಾಗ್ರತೆ ಅನ್ನೋದು ಕಡಿಮೆಯಾಗಿದೆ. ಹಾಗಾಗಿ ಇದಕ್ಕೆ ನಾಡಿ ಜ್ಯೋತಿಷ್ಯದಲ್ಲಿ ಏನು ಕಾರಣ, ಜೊತೆಗೆ ಇರುವಂತಹ ಪರಿಹಾರಗಳೇನು ಅಂತ ಹೇಳಿ ತಿಳಿದುಕೊಳ್ಳೋಣ. ಈ ಕುರಿತು ಮಾತನಾಡೋದಕ್ಕೆ, ಈ ಕುರಿತು ತಿಳಿಸಿಕೊಡಲು ನಾಡಿ ಜ್ಯೋತಿಷ್ಯ ಆಚಾರ್ಯರಾಗಿರುವಂತಹ Dr. Anil Guruji ಅವರು ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆತ್ಮೀಯ Zee Kannada News ನ ಸಮಸ್ತ ವೀಕ್ಷಕರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಗುರುಜಿ, ನಾನು ಹೇಳ್ತಾ ಇದ್ದೆ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ಓದುವಂತ ಆಸಕ್ತಿ ಜೊತೆಗೆ ಏಕಾಗ್ರತೆ ಅನ್ನೋದೇ ಒಂದು ರೀತಿ ಕ್ಷೀಣಿಸ್ತಾ ಹೋಗ್ತಾ ಇದೆ. ಹಾಗಾಗಿ ಇದಕ್ಕೆ ಏನಾದರೂ ಗ್ರಹಗಳು ಅಥವಾ ವಾಸ್ತುಗಳು ಕಾರಣವಾಗತ್ತಾ ಮಕ್ಕಳ ವಿದ್ಯಾಭ್ಯಾಸ ಅಂತ ಬಂದಾಗ?
ಖಂಡಿತಮ್ಮ, ಒಳ್ಳೆ ಪ್ರಶ್ನೆಯನ್ನು ಕೇಳಿದರೆ, ಅದರಲ್ಲೂ ಸೂಕ್ತವಾದ ಸಮಯದಲ್ಲೇ ಪ್ರಶ್ನೆಯನ್ನು ಕೇಳಿದರೆ. ಯಾಕೆ ಗೊತ್ತಾ, ಇನ್ನು ಸ್ವಲ್ಪ ದಿನಗಳಲ್ಲೇ ಎಕ್ಸಾಮ್ ಬರುವಂಥದ್ದು, ಈಗ ಮಿಡ್ ಟರ್ಮ್ ಎಕ್ಸಾಮ್ ಎಲ್ಲ ನಡೆಯುವಂಥ ಕೆಲಸಗಳು ಶುರುವಾಗಿರುತ್ತೆ ಅಲ್ವಮ್ಮ?
ಹೌದು. ಹ್ಮ್ ಹ್ಮ್
ಹಾಗಾಗಿ ವಿಶೇಷವಾಗಿ ನೋಡಿ, ಹಿಂದಿನ ಸಂಚಿಕೆಗಳಲ್ಲಿ ನಾನು ಹೇಳ್ತಾ ಬರ್ತಾ ಇದ್ದೆ ವಿದ್ಯೆ ಎಷ್ಟು ಪ್ರಾಮುಖ್ಯತೆ ಇರುತ್ತೆ ಅನ್ನೋಂಥದ್ದು.
ಹ್ಮ್
ಯಾಕೆ ಗೊತ್ತಾ? ಸ್ವಗೃಹೇ ಪೂಜ್ಯತೆ ಮೂರ್ಖಃ, ಸ್ವಗ್ರಾಮೇ ಪೂಜ್ಯತೆ ಪ್ರಭುಃ, ಸ್ವರಾಷ್ಟ್ರೇ ಪೂಜ್ಯತೆ ರಾಜನ್, ವಿದ್ವಾನ್ ಸರ್ವತ್ರ ಪೂಜ್ಯತೆ ಅನ್ನುವಂಥದ್ದನ್ನು ಋಷಿಮುನಿಗಳು ತಿಳಿಸ್ಕೊಟ್ಟಿದ್ದಾರೆ. ಏನಿದರ ಅರ್ಥ ಅಂದರೆ, ನೋಡಿ, ನನ್ನ ಕೆಲಸವನ್ನು ಅವ್ರು ಮಾಡೋದಕ್ಕಾಗೋದಿಲ್ಲ ಅಂದರೆ ನೀವು ಈ ಸೀಟಿಗೆ ಬಂದರೆ ಮಾಡೋಕ್ಕಾಗತ್ತಮ್ಮ?
ಹೌದು. ಇಲ್ಲ.
ಇಲ್ಲ ಅಲ್ವಾ?
ಹ್ಮ್
ಅದೇ ಥರ ನಾನು ಆ ಸೀಟಿಗೆ ಹೋದರೆ ಅಲ್ಲಿ ಏನು ಮಾಡಬೇಕು, ಏನು ಹೇಳಬೇಕು ಅನ್ನುವಂಥದ್ದೇ ಗೊತ್ತಾಗಲ್ಲ ಅಲ್ವಾ?
ಹ್ಮ್ ಹ್ಮ್
ಹಾಗಾಗಿ ಆ ವಿದ್ಯೆಗೆ ತಕ್ಕಂತಹ ಜಾಗವನ್ನು ದೊಡ್ಡೋರು ನಿಮಗೆ ಕೊಡ್ತಾರ್ರೀ, ಹೌದಲ್ವಾ? ಹೌದಲ್ವಮ್ಮ?
ಹ್ಮ್ ಹೌದು.
ಹಾಗಾಗಿ ವಿದ್ಯೆ ಅನ್ನುವಂಥದ್ದು ಪ್ರಾಮುಖ್ಯತೆ. ಸೀಟ್ ಹಾಕ್ಕೊಡೋರು ಇರ್ತಾರೆ, ಆ ಸೀಟಲ್ಲಿ ಕೂತು ನಿಭಾಯಿಸುವಂತಹ ಶಕ್ತಿ ಬರಬೇಕು ಅಂದರೆ ಜಾತಕದಲ್ಲಿ ಗ್ರಹಗಳು ಚೆನ್ನಾಗೇ ಇರಬೇಕು.
ಹ್ಮ್
ಕಾರಣ ಏನು ಗೊತ್ತಾ? ಯಾರನ್ನೋ ಕರ್ಕೊಂಡೋಗಿ ಆಪ್ರೇಷನ್ ಮಾಡೋಕ್ಕೆ ಬಿಡ್ತೀರೇನ್ರಿ ಆಪ್ರೇಷನ್ ಥಿಯೇಟ್ರಲ್ಲಿ? ಆಗತ್ತಮ್ಮ, ಅದು ಸಾಧ್ಯ ಇದೆಯಾ?
ಇಲ್ಲ.
ಇಲ್ಲ. ಯಾಕೆ? ನುರಿತ ಅನ್ನುವಂತಹ ಒಂದು ಪದಗಳನ್ನು ನೀವು ಉಪಯೋಗಿಸ್ತಾ ಇರ್ತೀರಲ್ಲ ಅಲ್ವಮ್ಮ?
ಹ್ಮ್ ಹೌದು ಹೌದು.
ಏನು ಎಕ್ಸ್ಪೀರಿಯನ್ಸ್ ಅನ್ನೋದಿರಬೇಕು.
ಹ್ಮ್
ಆ ಎಕ್ಸ್ಪೀರಿಯನ್ಸ್ ಬರಬೇಕು ಅಂದರೆ ಮೊದಲು ನಿಮ್ಮ ಬಳಿ ವಿದ್ಯೆ ಇರಬೇಕು. ಅರ್ಥ ಆಯ್ತಾ? ಸ್ವಗೃಹೇ ಪೂಜ್ಯತೆ ಮೂರ್ಖಃ ಅನ್ನುವಂಥ ಒಂದು ಸೆಂಟೆನ್ಸ್ ಇತ್ತಲ್ಲ, ಏನಂಗಂದರೆ ಮಕ್ಕಳೇನೋ ತಪ್ಪು ಮಾಡಿರ್ತಾರೆ, ಅದನ್ನ ನೋಡಿ ತಂದೆ ತಾಯಿ ಯಾವತ್ತೂ ಖುಷಿ ಪಡ್ತಾರೆ. ಒಂದು ಸತಿ ಖುಷಿ ಪಡ್ತಾರೆ, ಎರಡನೇ ಸತಿ ಏನು ಹೇಳ್ತಾರೆ, ಅದನ್ನು ಹೇಳ್ಕೊಡ್ತಾರೆ ತಂದೆ ತಾಯಿಗಳು ಮಕ್ಕಳಿಗೆ. ಹೌದಾ ಅಲ್ವಮ್ಮ?
ಹ್ಮ್
ಅಲ್ಲಿಂದನೇ ರೀ ಶುರು ಆಗೋದು ವಿದ್ಯೆ ಅನ್ನುವಂಥದ್ದು. 6 ವರ್ಷ ಬೇಕು 1ನೇ ಕ್ಲಾಸ್ಗೆ ಅಡ್ಮಿಷನ್ ತೊಗೊಳಕ್ಕೆ ಅಲ್ವಾ? ಅದಕ್ಕಿಂತ ಮುಂಚೆ ಏನು ನಡೆಯುತ್ತೋ ಅದೆಲ್ಲವೂ ತಂದೆ ತಾಯಿ ಹೇಳ್ಕೊಡುವಂಥದ್ದು. ಪ್ರತಿ ಸಂಚಿಕೆಯಲ್ಲೂ ನಾನು ಹೇಳ್ತಾ ಬರ್ತಾ ಇರ್ತೀನಿ, ಒಂದೇ ನಕ್ಷತ್ರ, ಒಂದೇ ರಾಶಿ, ಒಂದೇ ಹಾಸ್ಪಿಟಲಲ್ಲಿ ಅದೇ ಟೈಮಲ್ಲಿ ಎಷ್ಟೊಂದು ಜನ ಮಕ್ಕಳು ಹುಟ್ಟುತ್ತಾರಲ್ವಾ, ಎಲ್ಲರೂ ಒಂದೇ ಥರ ಆಗಬೇಕಲ್ವಾ, ಜಾತಕ ಒಂದೇ ಇದ್ದರೆ ಅಲ್ವಮ್ಮ? ಈ ಡೌಟ್ ನಿಮ್ಗೆ ಇದ್ದೇ ಇರುತ್ತೆ ತಾನೇ. ಆದರೆ ಜಾತಕ ಏನು ಕೆಲಸ ಮಾಡುತ್ತೆ ಅಂತ ಕೇಳ್ತಿರಲ್ಲ, ಮೊದಲು 5 ವರ್ಷ ತಂದೆ ತಾಯಿ ಏನು ಸಂಸ್ಕಾರ ಕಲಿಸ್ಕೊಡ್ತೀರಿ, ಏನು ವಿದ್ಯೆಯನ್ನು ಮಕ್ಕಳಿಗೆ ಕಲಿಸಿಕೊಡ್ತೀರಿ, ಅದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ಅರ್ಥ ಮಾಡ್ಕೊಳ್ಳಿ. ಯಾಕೆ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಏನೋ ಒಂದು ತಪ್ಪು ಮಾಡಿದಾಗ ತಂದೆ ಮಕ್ಕಳನ್ನು ಶಿಕ್ಷಿಸ್ತಾರೆ, ಹೌದಾ ಅಲ್ವಮ್ಮ?
ಹೌದು.
ಆವಾಗ ತಾಯಿ ಅದಕ್ಕೆ ವಿರೋಧ ಮಾಡ್ತಾರೆ, ಮಗು ಹೊಡಿಬೇಡಿ, ಬೈಬೇಡಿ ಅನ್ನೋಂಥದ್ದು. ಯಾಕೆ ಅಂದರೆ ಅದರಲ್ಲಿ ಎರಡೂ ಭಾವನೆಗಳಿರುತ್ತೆ. ಒಬ್ಬರು ನಮ್ಮನ್ನು ಶಿಕ್ಷಿಸಿದರೆ ಇನ್ನೊಬ್ಬರು ನಮ್ಮನ್ನು ರಕ್ಷಿಸಕ್ಕೆ ಬರ್ತಾರೆ ಅನ್ನುವಂಥದ್ದು. ಆ ಮಗು ತಲೆಯಲ್ಲಿ ಅದು ಕೂತ್ಕೊಳ್ಳುತ್ತೆ, ಆಗ ಅದು ತಪ್ಪು ಮಾಡಬಾರದು ಅನ್ನುವಂಥದ್ದು ಬರುತ್ತೆ. ಆದರೆ ಈ ಕಾಲದಲ್ಲಿ ತಪ್ಪು ಮಾಡಿದ್ದನ್ನೇ ಹೈಲೈಟ್ ಮಾಡಿ ಹಿಂಗೆಲ್ಲ ಮಾಡ್ಬಿಟ್ಟ ನಮ್ಮ ಮಗ ಅಂತ ಖುಷಿ ಪಡೋರು ಜಾಸ್ತಿ ಆಗಿದ್ದಾರೆ ರೀ, ಹೌದಾ ಅಲ್ವಮ್ಮ? ಮಕ್ಕಳು ತಪ್ಪು ಮಾಡೋದನ್ನೇ ಸಂತೋಷ ಪಡ್ತಾರ ಯಾರಾದರೂ? ಇಲ್ಲ. ಒಂದು ಸತಿ ಸರಿ, ಏಜ್ ಫ್ಯಾಕ್ಟರ್ ಅಲ್ವಾ? ಎರಡನೇ ಸತಿಗೆ ವಿದ್ಯೆ ಅನ್ನುವಂಥದ್ದು ತುಂಬ ಬಹಳ ಇಂಪಾರ್ಟೆಂಟ್ ಅನ್ನೋದನ್ನು ಮಕ್ಕಳಿಗೆ ತೋರಿಸ್ಕೊಡ್ಬೇಕು. ಯಾಕೆ ಗೊತ್ತಾ? ಆ ಜಾಗಕ್ಕೆ ಹೋಗಿ ಕೂತಾಗ ನಿಮಗೇನೂ ಗೊತ್ತಾಗ್ತಾ ಇಲ್ಲ, ಏನು ಮಾತನಾಡೋಕ್ಕೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಆದಾಗ ಆ ಜಾಗ ಮತ್ತೆ ಇನ್ಯಾರು ನಿಮಗೆ ಅದನ್ನು ತಂದು ಕೊಡೋದಿಲ್ಲ. ಇಲ್ಲಿ ಬಂದು ಕೂತು ಏನೇನೋ ಮಾತನಾಡ್ತಾ ಇದ್ದರೆ ಈಚೆ ಹೋಗಿ ಇದು ಚೆನ್ನಾಗಿಲ್ಲ ನಿಮ್ಮ ಕಾರ್ಯಕ್ರಮ ಅಂತ ಹೇಳಿ ಹೇಳ್ತಾರೆ, ಹೌದಾ ಅಲ್ವಮ್ಮ? ಹಾಗಾಗಿ ವಿದ್ಯೆ ಎಲ್ಲ ಕಡೆನೂ ಇರಬೇಕು. ಲಾಸ್ಟಲ್ಲಿ ಒಂದು ಪದ ಇತ್ತು, ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ. ಚೆನ್ನಾಗಿ ಅಭ್ಯಾಸ ಮಾಡಿರೋ ಡಾಕ್ಟ್ರು ಯಾವ ಹಾಸ್ಪಿಟ್ಲಲ್ಲಿ ಹೋದ್ರೂ ಆಪ್ರೇಷನ್ ಚೆನ್ನಾಗೇ ಮಾಡ್ತಾರಲ್ವಮ್ಮ? ಯಾರೇ ಪೇಷಂಟ್ ಆದರೂ ಆಪ್ರೇಷನ್ ಚೆನ್ನಾಗಿ ಮಾಡ್ತಾರಲ್ವಮ್ಮ? ಹಾಗಾಗಿ ಜಾತಕ ಏನು ಹೇಳುತ್ತೆ, ಜ್ಯೋತಿಷ್ಯಶಾಸ್ತ್ರ ವಿದ್ಯೆಗೆ ಏನು ಸೂಚಿಸುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ನೋಡಿ, ಸಾಮಾನ್ಯವಾಗಿ ನೀವು ಯಾವುದೇ ಕೆಲಸವನ್ನು ಪ್ರಾರಂಭ ಮಾಡುವಾಗ ಮಹಾಗಣಪತಿ ಆರಾಧನೆಯನ್ನು ಮಾಡ್ತೀವಿ, ಹೌದಲ್ವಮ್ಮ? ಯಾಕೆ? ವಿದ್ಯೆಗೆ ಅಧಿಪತಿ ಮಹಾಗಣಪತಿ. ಅದರ ಜೊತೆಗೆ ಯಥೇಚ್ಛವಾದ ವಿದ್ಯೆ ನಮ್ಮ ಜೊತೆಯೇ ಇರಬೇಕು ಅನ್ನುವಂಥದ್ದು ಸರಸ್ವತಿಯ ಸ್ವರೂಪ ಅಲ್ವಾ? ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ಅನ್ನುವಂಥದ್ದನ್ನೆಲ್ಲ ಹೇಳ್ತೀರಿ. ನೋಡಿ, ಇಲ್ಲೊಂದು ನಿಮಗೆ ಕ್ಲಿಪ್ಪಿಂಗ್ಸ್ ಬರ್ತಾ ಇದೆ ನಮ್ಮ ವಾಹಿನಿಯಲ್ಲಿ, ಆಯಿತಾ? ಏನು ಗೊತ್ತಾ, ಅದು ಗಣಪತಿಯನ್ನು ಆರಾಧನೆ ಮಾಡ್ತಾ ಇರುವಂಥದ್ದು ಹರಿದ್ರಾ ಗಣಪತಿ ಅಂತ. ಇದರ ವಿಶೇಷತೆ ನಾನು ಹೇಳ್ಕೊಡ್ತೀನಿ ಕೇಳಿ. ಹರಿದ್ರಾ ಗಣಪತಿಯನ್ನು ನೀವು ಎಷ್ಟೊಂದು ಕಡೆ ಸಂಕಷ್ಟ ಹರ ಗಣಪತಿ, ಶಕ್ತಿ ಗಣಪತಿ, ನಮ್ಮ ವಾಹಿನಿಯಲ್ಲೇ ಮೊನ್ನೆ ತೋರಿಸ್ಕೊಟ್ವಿ ಶಕ್ತಿ ಗಣಪತಿ ಅಂತ ಅಲ್ವಾ? ಅದೇ ಥರ ವಿದ್ಯೆಗೂ ಈ ಗಣಪತಿಗೂ ಏನು ಸಂಬಂಧ ಅನ್ನುವಂಥದ್ದನ್ನು ನೋಡೋಣ. ನೋಡಿ, ಮಹಾಗಣಪತಿ ನಿರ್ವಿಘ್ನವನ್ನು ಕೊಡ್ತಾನೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿರುವಂಥದ್ದೇ ವಿಚಾರ. ಅದರ ಜೊತೆಗೆ ಮಹಾಗಣಪತಿ ವಿದ್ಯೆಯನ್ನು ಕೊಡ್ತಾರೆ. ಅದರಲ್ಲೂ ತುಂಬ ಸ್ಟ್ರಿಕ್ಟ್, ತುಂಬ ಚೆನ್ನಾಗಿರುವಂಥ ವಿದ್ಯೆ ಬರಬೇಕು ಅಂದರೆ ಮಹಾಗಣಪತಿ ಆಶೀರ್ವಾದ ಇರಬೇಕು, ಆಯಿತಾ? ಮಹಾಗಣಪತಿಯನ್ನು ಆರಾಧನೆ ಮಾಡಿದ್ರೆ ಕೇತುವಿನ ದೋಷದಿಂದ ಈಚೆ ಬರ್ಬೋದು ಅಂತ ನಾನು ನಿಮ್ಮ ಹತ್ರ ಮಾತನಾಡ್ತಾ ಇದ್ದೆ, ಹೌದಲ್ವಮ್ಮ? ಯಾಕೆ ನೋಡಿ, ಬಾಲ ಇರುವಂತಹ ದೇವರು, ಸೊಂಡಿಲಿರುವಂಥ ದೇವರು ಎಲ್ಲರೂ ಕೇತುವನ್ನು ಮೇಂಟೈನ್ ಮಾಡುವಂಥ ದೇವರು. ಹಾಗಾಗಿ ವಿದ್ಯೆಗೂ ಇದಕ್ಕೂ ಏನು ಸಂಬಂಧ ಅಂದರೆ ನೋಡಿ, ಜಾತಕದಲ್ಲಿ ವಿದ್ಯೆಗೆ ಕಾರಕನಾಗಿರುವಂಥವನು ಗುರು, ಬುದ್ಧಿಗೆ ಕಾರಕನಾಗಿರುವಂಥವನು ಬುಧಗ್ರಹ. ಹಾಗಾಗಿ ವಿದ್ಯೆ, ಬುದ್ಧಿ, ಗುರು ಮತ್ತು ಬುಧನ ಸಂಯೋಗ ಇದ್ದಂಥವರು ಚೆನ್ನಾಗಿ ಓದ್ತಾರೆ. ಅದರಲ್ಲೂ ಸೂರ್ಯ ಬುಧನ ಸಂಯೋಗ ಇರುವಂಥವ್ರು ಡಾಕ್ಟ್ರ್ ಆಗ್ತಾರಮ್ಮ. ಎಲ್ಲರ ಜಾತಕದಲ್ಲೂ ನೋಡಿ, ಡಾಕ್ಟ್ರ್ ಆಗಿರೋರ ಜಾತಕದಲ್ಲಿ ನೋಡಿ, ಸೂರ್ಯ ಬುಧನ ಸಂಯೋಗ ಇದ್ದರೆ ಖಂಡಿತವಾಗಿಯೂ ಅವರು ಡಾಕ್ಟ್ರ್ ಆಗ್ತಾರೆ. ಆದರೆ ಅಲ್ಲೇನಾದರೂ ವ್ಯತ್ಯಾಸ ಮಧ್ಯದಲ್ಲಿ ನಿಲ್ಲಿಸುವಂಥದ್ದು. ಆಮೇಲೇನು ಗೊತ್ತಾ, ಇಂಜಿನಿಯರಿಂಗ್ ಓದಿರ್ತಾರೆ, ಬೇರೆ ಕಡೆ ಅಕೌಂಟ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ರೀ. ಈ ಥರದ ಸಮಸ್ಯೆ ಎದುರಿಸಿರ್ತಾರಲ್ವಮ್ಮ, ಅದೆಲ್ಲದಕ್ಕೂ ಕಾರಣ ಏನು ಗೊತ್ತಾ? ಕೇತು. ಆ ಕೇತುವಿನ ದೋಷ ನಿವಾರಣೆ ಆಗಬೇಕು ಅಂದರೆ ಸಣ್ಣ ತಂತ್ರ ಇದೆ. ಆ ತಂತ್ರ ಏನು ಅನ್ನೋದನ್ನು ನಾನು ಮುಂದೆ ಮಾತನಾಡ್ತಾ ಹೋಗ್ತೀನಿ.
ಗುರುಜಿ ತಿಳಿಸ್ಕೊಡ್ತಾ ಇದ್ರಿ, ಇನ್ನು ಕೆಲವರು ವಿದ್ಯಾಭ್ಯಾಸವನ್ನ ಅಲ್ಲಿಗೆ ಅರ್ಧಕ್ಕೆ ನಿಲ್ಲಿಸ್ತಾರೆ, ಯಾಕೆ ಅನ್ನೋದ್ರ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಈಗ ಕಾಲರ್ ಒಬ್ರು ಇದ್ದಾರೆ, ಮಾತನಾಡ್ಬಿಡೋಣ. ನಮಸ್ಕಾರ ಗೀತಾ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ತುಮಕೂರು.
ಓಕೆ, ಗುರುಗಳಿದ್ದಾರೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು ತಿಳಿಸಿ.
ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು.
ಓಕೆ.
ಸರ್ ನಮಸ್ತೆ ಗುರುಗಳೇ.
ನಮಸ್ಕಾರ ಅಮ್ಮ, ಮಾತಾಡಿ.
ನನ್ನ ಮಗನಿಗೆ 30 ವರ್ಷ ಆಗೈತೆ, ಮದುವೆ ಸೆಟ್ ಆಗ್ತಾ ಇಲ್ಲ.
ಹಾಂ, ಯಾಕೆ ಸೆಟ್ ಆಗ್ತಾ ಇಲ್ಲ ಅನ್ನುವಂಥದ್ದು ಪ್ರಶ್ನೆ.
ಹ್ಞೂ
ಜಾತಕ ಇದೆಯಮ್ಮ? ಡೇಟ್ ಟು ಟೈಮ್ ಗೊತ್ತಿದೆಯಾ?
ಹ್ಞೂ 8/12/96.
1996. ಟೈಮ್ ಏನಮ್ಮ?
ಟೈಮ್ ಬೆಳಿಗ್ಗೆ 11:15.
ಆಯಿತು. ಯಾವ ಸನ್ನಿವೇಶದಲ್ಲಿ ನಿಂತಿದೆ? ಹುಡುಕ್ತಾ ಇದ್ದೀರಾ? ಎಂಗೇಜ್ಮೆಂಟ್ವರೆಗೂ ಹೋಗಿದೆಯಾ?
ಹ್ಞೂ ಹ್ಞೂ ಹುಡುಕ್ತಾ ಇದೀವಿ, ಆಗಲ್ಲ ಅವ್ರಿಗಾಗಲ್ಲ, ಅವರು ನಮಗೆ ಸೆಟ್ ಆಗಲ್ಲ ಅಂತಾರೆ, ನಮಗಾದ್ರೆ ಅವ್ರಿಗಾಗಲ್ಲ ಅಂತಾರೆ, ಹಿಂಗೆ ಆಗ್ತೈತೆ.
ಏನಾಗ್ತಾ ಇದೆ? ಈ ಮನೆ ದೇವ್ರು ಯಾವುದಮ್ಮ? ಅರ್ಥ ಆಯಿತು. ಮನೆ ದೇವ್ರು ಯಾವುದಮ್ಮ?
ತಿಮ್ಮಪ್ಪ, ತಿರುಪತಿ ತಿಮ್ಮಪ್ಪ.
ಒಂದು ಕೆಲಸ ಹೇಳ್ಕೊಡ್ತೀನಿ, ಮಾಡ್ತೀರಾ ಅಲ್ವಾ?
ಹಾಂ ಹೇಳಿ ಸ್ವಾಮಿ.
ನೋಡಿ, ಮೊದಲು ವೆಂಕಟೇಶ್ವರನಿಗೆ 11 ರೂಪಾಯಿ ಮುಡುಪು ಕಟ್ಟಿ. ಏನಂತ ಕಟ್ಟಬೇಕು ಗೊತ್ತಾ?
ಹಾಂ ಹಾಂ
ಮಗನಿಗೆ ಮದುವೆಯಲ್ಲಿ ಯಾವುದಾದರೂ ಸಮಸ್ಯೆ ಇದ್ದರೆ ಅದನ್ನು ನಿವಾರಣೆ ನೀನು ಬೇಗ ಮಾಡಬೇಕು ಅಂತ. ಅರ್ಥ ಆಗ್ತಾ ಇದೆಯಾ?
ಹಾಂ, ಹೇಳಿ ಸ್ವಾಮಿ.
ಜಾತಕದ ವಿಚಾರಕ್ಕೆ ಬಂದಾಗ ಜಾತಕದಲ್ಲಿ ಇವರಿಗೆ ಯುಗಾದಿ ನಂತರದಲ್ಲಿ ಒಳ್ಳೆಯ ಗುರುಬಲ ಇದೆ. ನೀವು ಇರುವಂಥ ಜಾಗದಿಂದ ಉತ್ತರ ದಿಕ್ಕಿನಿಂದ ಕನ್ಯಾ ಪ್ರಾಪ್ತಿಯಾಗುವ ಲಕ್ಷಣಗಳು ಜಾತಕದಲ್ಲಿದೆ. ಅರ್ಥ ಆಯ್ತಾ?
ಹಾಂ ಹಾಂ, ಆಯಿತು.
ಮೂರನೇ ವಿಚಾರ ಹೇಳ್ಕೊಡ್ತೀನಿ ಕೇಳಿ. ಒಂದು 5 ಜನಕ್ಕೆ ಇವ್ರ ಕೈಲಿ ಬಾಗಿನವನ್ನು ಕೊಡಿಸುವಂತಹ ಕೆಲಸ. ಇವ್ರ ಕೈಲಿ ಅಂದರೆ ಇವರೇ ಗಂಡ್ಮಕ್ಳು ಬಾಗಿನ ಕೊಡುವಂಥದ್ದು, ಗಂಡ್ಮಕ್ಳು ಮನೆಯಲ್ಲಿ ದೀಪ ಹಚ್ಚುವಂಥದ್ದು ಕೆಲವು ಸಂದರ್ಭಗಳಲ್ಲಿ ಮಾಡಬಾರ್ದು ಅಂತ ಶಾಸ್ತ್ರದಲ್ಲಿದೆ.
ಹಾಂ ಹಾಂ
ಇವರ ಹತ್ರ ಸಂಕಲ್ಪ ಮಾಡಿಸಿ ನೀವು ಕೊಡುವಂಥ ಕೆಲಸ ಮಾಡಿಮ್ಮ, ಖಂಡಿತವಾಗ್ಲೂ ಮದುವೆ ಆಗತ್ತೆ.
ಹಾಂ
ಅಂಥ ದೊಡ್ಡ ದೋಷಗಳಾಗಲಿ ಜಾತಕದಲ್ಲಿ ಕಾಣ್ತಾ ಇಲ್ಲಮ್ಮ.
ಓಕೆ, ಧನ್ಯವಾದಗಳು ಗೀತಾ ಕರೆ ಮಾಡಿದ್ದಕ್ಕಾಗಿ.
ಹಾಂ, ಸರಿ ಸ್ವಾಮಿ.
ಕುಮಾರ್ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ಕುಮಾರ್.
ಹಲೋ,
ನಮಸ್ಕಾರ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೈಸೂರಿಂದ.
ಓಕೆ, ಟಿವಿ ನೋಡ್ತಾ ಮಾತನಾಡ್ತಿದ್ರೆ ದಯಮಾಡಿ ವಾಲ್ಯೂಮ್ನ ಮ್ಯೂಟ್ ಮಾಡಿ ಸರ್, ಇಲ್ಲಾಂದರೆ ಕರೆ ಕಟ್ ಆಗುತ್ತೆ. ಗುರುಜಿ ಇದ್ದಾರೆ, ಏನು ಕೇಳಬೇಕಾಗಿತ್ತು ತಿಳಿಸಿ.
ಏನು ವ್ಯವಹಾರಗಳು ನಡೀತಿಲ್ಲ ಅಂತ ಕೇಳಬೇಕಾಯ್ತು ಮೇಡಮ್.
ಕೇಳಿಸ್ತಾ ಇದೆ, ಮಾತಾಡಿಪ್ಪ, ಮಾತಾಡಿ.
ಅದೇ ಅದೇ ನಾವು ಈಗ ಮೈಸೂರಿಂದ ಮಾಡ್ತಾ ಇರೋದು ಸ್ವಾಮಿ.
ಆಯಿತು.
ಅದೇ ಕೆಲಸ ಕಾರ್ಯಗಳು ಏನೂ ಆಯ್ತಾ ಇಲ್ಲ, ಅದು ಸ್ವಲ್ಪ ಕೇಳುವಂತ ಮಾಡಿದೆ ಸ್ವಾಮಿ.
ಯಾವ ವಿಚಾರದಲ್ಲಿ ಸಮಸ್ಯೆ ಆಗ್ತಾ ಇದೆ? ಏನು ಕೆಲಸ ಮಾಡೋದು ನೀವು?
ನಾನು ಡ್ರೈವರು, ಕೆಲಸಗಳೇ ಇಲ್ಲ ಯಾವುದೇ.
ಬಾಡಿಗೆ ಗಾಡಿ ಓಡಿಸುವಂಥದ್ದಾ?
ಹಂಗಾಗಿದೆ. ಹಾಂ
ಒಂದು ಕೆಲಸ ಹೇಳ್ತೀನಿ ಮಾಡ್ಕೊಳ್ಳಿ.
ಹಾಂ,
ಬಾಡಿಗೆ ಗಾಡಿ ಓಡಿಸೋರು ಎಲ್ಲರೂ ಈ ಕೆಲಸ ಮಾಡಿ. ದಿನ ಗಾಡಿ ತೊಳೆಯುವಂಥ ಅಭ್ಯಾಸ ಇದೆ ಅಲ್ವಾ?
ಆಯ್ತು.
ಅದಕ್ಕೆ ಸ್ವಲ್ಪ ಗಂಜುಳವನ್ನು ಆ ನೀರಿಗೆ ಹಾಕ್ಕೊಂಡು ಗಾಡಿ ತೊಳೆಯುವಂಥ ಪ್ರಕ್ರಿಯೆಯನ್ನು ಮಾಡಿದಾಗ ಏನಾದರೂ ದೃಷ್ಟಿದೋಷಗಳು ಅಥವಾ ಗಾಡಿ ಯಾವ್ದ್ರ ಮೇಲಾದರೂ ಹರಿದಿದ್ರೆ ಅದೆಲ್ಲ ಸ್ವಲ್ಪ ನಿಮಗೆ ಬಾಡಿಗೆ ಕಮ್ಮಿ ಆಗುವಂಥದ್ದು, ಅದರಿಂದ ಏನೂ ಲಾಭ ಆಗ್ತಾ ಇಲ್ಲ ಅನ್ನುವಂಥದ್ದು ನಡೆಯುತ್ತೆ.
ಹಾಂ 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 ಹಾಂ,
ಇದನ್ನು ಪ್ರಯತ್ನ ಮಾಡಿ ಒಳ್ಳೆಯದಾಗತ್ತೆ, ಒಳ್ಳೆಯದಾಗಲಿ.
ಆಯ್ತು ಆಯ್ತು.
ಓಕೆ, ಧನ್ಯವಾದಗಳು ಕುಮಾರ್ ಕರೆ ಮಾಡಿದ್ದಕ್ಕಾಗಿ. ಇದೀಗ ಸುಶೀಲಾ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ಸುಶೀಲಾ. ಓಕೆ, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಆ ಗುರುಗಳು ತಿಳಿಸ್ಕೊಡ್ತಾ ಇದ್ರಿ, ಆಗಲೇ ಹೇಳ್ತಾ ಇದ್ರಿ ನೀವು ವಿದ್ಯಾಭ್ಯಾಸವನ್ನ ಮುಂದುವರಿಸೋದಕ್ಕೆ ಆಗೋದಿಲ್ಲ ಕೆಲವರಿಗೆ, ಅಲ್ಲಿ ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾರೆ. ಹಾಗಾಗಿ ಯಾವ ಕಾರಣದಿಂದ? ಹಾಗೆ ಜೊತೆಗೆ ಸಾಕಷ್ಟು ಜನ ಕಾಲರ್ಸ್ ಕೂಡ ಇದೇ ಪ್ರಶ್ನೆಯನ್ನ ಕೇಳ್ತಾ ಇರ್ತಾರೆ ಗುರುಜಿ.
ಅಲ್ಲಿ ನೋಡಿಮ್ಮ, ನಿಮಗೊಂದು ಕ್ಲಿಪ್ಪಿಂಗ್ಸ್ ಬರ್ತಾ ಇದೆ.
ಹ್ಮ್
ಅದರಲ್ಲಿ ಒಂದು ಪುಟಾಣಿ ಮಗು, ಆ ಮಗುಗೆ ನಾನೇ ಹೇಳ್ಕೊಡ್ತಾ ಇರೋದಲ್ಲಿ ಏನು ಗೊತ್ತಾ, ಸಂಸ್ಕಾರ ಝೀರೋ ಲೆವೆಲಿಂದ ಬರಬೇಕು ಒಂದು, ಆವಾಗಲೇ ವಿದ್ಯೆ ಚೆನ್ನಾಗಿ ಬರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಪಕ್ಕದಲ್ಲಿರೋರು ಅವ್ರ ತಾಯಿ ಮಗುಗೆ ಹೇಳ್ಕೊಡ್ತಾ ಇದ್ದಾರೆ, ಗುರೂಜಿ ಹೇಳ್ತಾ ಇದ್ದಾರೆ ಈ ಥರ ಮಾಡು ಅಂತ. ಇದರಲ್ಲಿ ಏನು ಗೊತ್ತಾ ವಿಶೇಷ, ಒಂದು ನಂಬಿಕೆ ಅನ್ನುವಂಥದ್ದು ಬರಬೇಕು. ಏನು ನಂಬಿಕೆ? ವಿದ್ಯೆ ನಮ್ಮ ಕೈ ಹಿಡಿಯುತ್ತೆ ಅನ್ನುವಂಥದ್ದು ನಂಬಿಕೆ ಬರಬೇಕು, ಹೌದಲ್ವಮ್ಮ?
ಹ್ಮ್ ಹೌದು.
ನಿಮಗೆ 5ನೇ ಕ್ಲಾಸಲ್ಲಿ 6ನೇ ಕ್ಲಾಸಲ್ಲಿ ಕನ್ನಡ ಮೇಡಮ್ ಹೇಳ್ಕೊಡ್ತಾ ಇದ್ರು, ಕನ್ನಡವನ್ನು ಚೆನ್ನಾಗಿ ಕಲಿಬೇಕು ಅಂತ.
ಹ್ಮ್
ನೀವು ಶ್ರದ್ಧೆ ಇಟ್ಟು ಕಲ್ತಿದ್ದಕ್ಕೇ ಇವತ್ತು ಈ ಜಾಗದಲ್ಲಿ ಕೂತಿರುವಂಥದ್ದು, ಕನ್ನಡ ಸ್ಪಷ್ಟವಾಗಿ ಮಾತನಾಡ್ತಾ ಇರುವಂಥದ್ದು, ಹೌದಲ್ವಾ?
ಹ್ಮ್ ಹ್ಮ್
ಅದೇ ಥರ ವಿದ್ಯಾ ದದಾತಿ ವಿನಯಂ, ವಿದ್ಯೆ ಯಾವಾಗಲೂ ವಿನಯವನ್ನು ಕೊಡುತ್ತದೆ, ಅದರ ಜೊತೆಗೆ ನಿಮಗೊಂದು ಸೂಕ್ತವಾದ ಸ್ಥಾನಮಾನ ಕೊಡುತ್ತದೆ.
ಹ್ಮ್
ಒಂದು ಪ್ರಶ್ನೆ ಕೇಳಿದ್ರಿ ಮಧ್ಯದಲ್ಲಿ, ಯಾಕೆ ವಿದ್ಯಾಭ್ಯಾಸ ಡಿಸ್ಕಂಟಿನ್ಯೂ ಆಗುತ್ತೆ ಅಂತ.
ಹೌದು. ಹ್ಮ್
ಕಾರಣ ಏನು ಗೊತ್ತಾ? ಜಾತಕದಲ್ಲಿರುವ ದೋಷ ನಿಮ್ಮನ್ನು ಯಾವಾಗಲೂ ಕಾಡ್ತಾ ಇರುತ್ತೆ.
ಹ್ಮ್
ಇಂಜಿನಿಯರಿಂಗ್ ಮಾಡುವಂಥದ್ದು, ಮೆಡಿಕಲ್ ಫೀಲ್ಡಿಗೆ ಬರುವಂಥ, ಮೆಡಿಕಲ್ ಫೀಲ್ಡ್ ಅಂದ್ರೇನು, ನಾವು ನರ್ಸಿಂಗ್ ಟ್ರೈನಿಂಗ್ ಆದರೂ ತೊಗೊಂಡು ಕೆಲ್ಸಕ್ಕೆ ಬರ್ತೀವಿ ಅನ್ನುವಂಥದ್ದು. ಆ ಮಟ್ಟಕ್ಕೆ ಇಳಿಯುವಂಥದ್ದು ಬೇಡ ರೀ. ಮೊದಲೇ ಜಾತಕವನ್ನು ನೋಡಿ ನಮಗೆ ಯಾವುದು ಸೂಕ್ತವಾದಂಥದ್ದು, ಆ ವಿದ್ಯೆಯಿಂದ ನಮ್ಮ ಜೀವನ ನಡೆಯುತ್ತಾ ಅನ್ನುವಂಥದ್ದನ್ನು ಡಿಸೈಡ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಈ ಥರದ ಸಣ್ಣ ಪುಟ್ಟ ಕೆಲಸಗಳು ಇದೆ, ಪರಿಣಾಮ ತುಂಬ ದೊಡ್ಡದು. ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಓಕೆ ಗುರುಜಿ, ಈ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ಇದ್ದಾರೆ. ನಮಸ್ತೆ, ಧ್ವನಿ ಕೇಳಿಸ್ತಿದ್ಯಾ?
ಹಲೋ,
ನಮಸ್ತೆ ಮೇಡಮ್, ನಿಮ್ಮ ಹೆಸರು? ನಿಮ್ಮ ಹೆಸರು ತಿಳಿಸಿ.
ಮಮತಾ,
ಮಮತಾ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಚನ್ನರಾಯಪಟ್ಟಣದಿಂದ.
ಓಕೆ, ಗುರುಜಿ ಇದ್ದಾರೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು ತಿಳಿಸಿ.
ನನ್ನ ತಮ್ಮದಿರ್ಬೇಕು. ಹಲೋ, ನಮಸ್ತೆ ಗುರೂಜಿ.
ನಮಸ್ಕಾರಮ್ಮ, ಹೇಳಿ, ಕೇಳಿಸ್ತಾ ಇದೆ.
ನನ್ನ ತಮ್ಮಂದಿರು ಇಬ್ರು ಇದ್ದಾರೆ, ಇಬ್ಬರಿಗೂ ಮದುವೆ ಆಗಿಲ್ಲ.
ನಿಮ್ಮ
ತಮ್ಮಂದಿರು ಇಬ್ರಿದ್ದಾರೆ, ಇಬ್ಬರಿಗೂ ಮದುವೆ ಆಗಿಲ್ಲ.
ಆಯ್ತಮ್ಮ,
ಹುಡುಕ್ತಾ ಇದೀವಿ, ಎಲ್ಲೂ ಆಗ್ತಿಲ್ಲ.
ಸರಿ. ಜಾತಕ ಏನಾದರೂ ಇದೆಯಾ?
ಜಾತಕ ಇದೆ.
ಒಂದು ಕೆಲಸ ಮಾಡಬೇಕು, ಇಬ್ಬರಿಗೂ ಒಟ್ಟಿಗೆ ಹುಡ್ಕುವಂಥದ್ದು ತಪ್ಪು ಸಂಪ್ರದಾಯ, ಅರ್ಥ ಆಯ್ತಾ?
ಹಾಂ
ಅಲ್ಲಿ ಎಡವಟ್ಟುಗಳಾಗೋದು ಜಾಸ್ತಿ ಆಗತ್ತೆ.
ಹಾಂ.
ಇವ್ರನ್ನ ನೋಡಿ ಅವ್ರನ್ನ ಒಪ್ಕೊಳ್ಳೋ ಥರದ್ದು, ಅವ್ರು ಒಪ್ಕೊಂಡು ಹಿಂಗಾಯ್ತು, ಏನೋ ಎಡವಟ್ಟುಗಳಾಗತ್ತೆ.
ಇಲ್ಲ, ಇವಾಗ ಫಸ್ಟು ಒಬ್ಬರಿಗೆ ನೋಡ್ತಿದ್ದೀವಿ.
ಹಾಂ, ಅಂಥ ಕೆಲಸ ಮಾಡಬೇಕು. ದೊಡ್ಡೋರು ಯಾರು ಈ ಕೆಲಸ ಮಾಡಲ್ಲಮ್ಮ, ಇಬ್ರಿಗೂ ಒಟ್ಟೊಟ್ಟಿಗೆ ನೋಡುವಂಥದ್ದು, ಅರ್ಥ ಆಯ್ತಲ್ಲ?
ಹಾಂ ಹಾಂ ಹಾಂ
ಯಾರಿಗೆ ಮದುವೆಗೆ ಮಾಡಬೇಕು ಅಂತ ನೀವು ಯೋಚನೆ ಮಾಡಿ ಹುಡುಕ್ತಾ ಇದ್ದೀರಲ್ಲ, ಅವ್ರ ಜಾತಕ ಡೇಟ್ ಟು ಟೈಮ್ ಏನಾದರೂ ಈಗ ಸಿಗುತ್ತಾ?
ಹಾಂ. ಈ ಫುಲ್ ಟೈಮ್ ಇದೆ ಜಾಬ್ ತಗೊಳ್ಬೇಕಾ?
ಡೇ ಟು ಟೈಮು ಇದ್ದರೆ ಒಂದು ಕೆಲಸ ಮಾಡಿ, ಆ ನಂಬರ್ಗೆ ಕಳಿಸಿ, ಆ ನಂಬರಿಂದನೇ ಜಾತಕ ವಾಪಸ್ ಬರುತ್ತೆ ನಿಮಗೆ.
ಹಾಂ ಹಾಂ ಹಾಂ.
ಅದನ್ನಿಟ್ಕೊಂಡು ಮುಂದಿನ ಸಂಚಿಕೆಯಲ್ಲಿ ಕರೆ ಮಾಡಿಮ್ಮ, ಮಾತನಾಡೋಣ.
ಓಕೆ, ಧನ್ಯವಾದಗಳು ಮಮತಾ ಕರೆ ಮಾಡಿದ್ದಕ್ಕಾಗಿ. ಇದೀಗ ಲಲಿತಮ್ಮ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ಲಲಿತಮ್ಮ,
ನಮಸ್ಕಾರ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ತುರುವೇಕೆರೆಯಿಂದ ಮೇಡಮ್.
ಓಕೆ, ಗುರುಗಳಿದ್ದಾರೆ, ಏನು ಕೇಳಬೇಕಾಗಿತ್ತು ತಿಳಿಸಿ.
ನಮ್ಮ ಮಗಳಿಗೆ 8 ವರ್ಷ ಆಯಿತು, ಮಕ್ಕಳಿಲ್ಲ ಇನ್ನವ ಮೇಡಮ್, ಅದಕ್ಕೋಸ್ಕರ ಕೇಳಬೇಕಾಯಿತು.
ಓಕೆ.
ನಮಸ್ಕಾರಮ್ಮ ಲಲಿತಮ್ಮ ಅವರೇ.
ನಮಸ್ಕಾರ ನಮಸ್ಕಾರ ಗುರುಜಿ, ಕೋಟಿ ಕೋಟಿ ನಮಸ್ಕಾರ ಗುರುಜಿ.
ಹಾಂ, ಒಳ್ಳೇದಾಗ್ಲಮ್ಮ. ಏನು ವಿಚಾರ?
ಗುರುಜಿ, ನಮ್ಮ ಮಗಳಿಗೆ 8 ವರ್ಷ ಆಯಿತು ಗುರುಜಿ, ಇನ್ನೂ ಮಕ್ಕಳಾಗಿಲ್ಲ.
ಹಾಂ,
ಅದಕ್ಕೆ ಗುರುಜಿ ಎಲ್ಲ ಕಡೆ ಹಾಸ್ಪಿಟ್ಲಿಗೆಲ್ಲ ತೋರಿಸಿದೀವಿ, ದೇವರೆಲ್ಲ ಮಾಡಿದೀವಿ, ಎಲ್ಲ ಮಾಡಿದೀವಿ ಗುರುಜಿ, ಎಲ್ಲ ನಾರ್ಮಲ್ ಇದೆ ಅಂತ ಬರ್ತಾ ಇದೆ ಗುರುಜಿ.
ಆದ್ರೂ ಈ ಸಮಸ್ಯೆ ಮುಂದುವರಿತಾ ಇದೆ ಅನ್ನುವಂಥದ್ದಾ?
ಹೌದು ಗುರುಜಿ.
ಸರಿ, ಒಂದು ಸತಿ ನಾನು ಹೇಳುವಂಥ ಕೆಲಸವನ್ನು 16 ದಿನ ತಪ್ಪದೆ ಮಾಡಿಸಿ.
ಹಾಂ, ಹೇಳಿ ಗುರೂಜಿ.
ಆಯಿತಾ? ಆವಾಗ ನಿಮಗೆ ಎಲ್ಲಿ ಸಮಸ್ಯೆ ಇದೆ ಅನ್ನುವಂಥದ್ದು ಗೋಚಾರ ಆಗುತ್ತಮ್ಮ.
ಹಾಂ, ಆಯಿತು ಗುರೂಜಿ.
ಯಾವುದೇ ಸಂದರ್ಭದಲ್ಲೂ 16 ದಿನ ನಿಲ್ಲಬಾರ್ದು. ನನ್ನ ಮಾತಿನ ಅರ್ಥ ನಿಮ್ಗೆ ಆಗತ್ತೆ ಅನ್ಸುತ್ತೆ.
ಗುರೂಜಿ, ಒಬ್ಬರೇ ಮಾಡಬೇಕಾ, ಗಂಡ ಹೆಂಡ್ತಿ ಇಬ್ಬರು ಮಾಡಬೇಕಾ ಗುರೂಜಿ?
ಆ ತಾಯಿಯ ಕೈಲಿ ಮಾಡಿಸಿ, ಯಾರು ನಿಮ್ಮ ಮಗಳಲ್ವಾ, ಆ ಮಗಳ ಕೈಲಿ ಮಾಡಿಸಿ.
ಹೌದು ಗುರೂಜಿ.
ಅವರಿಗೆ ಯಾವುದೂ ಸಮಸ್ಯೆ ಆಗಬಾರ್ದು.
ಹಾಂ
16 ದಿನಗಳ ಕಾಲ ನಿರಂತರವಾಗಿ ಈ ಕೆಲಸ ಮಾಡಬೇಕು.
ಹಾಂ
ಪ್ರತಿದಿನ ಸಂಜೆ 6:30, ಅರ್ಥ ಆಗ್ತಾ ಇದೆಯಾ?
ಹಾಂ ಹಾಂ, ಆಗ್ತೈತೆ ಗುರೂಜಿ. ಹಾಂ
6:30 ಸಂತಾನ ಮಹಾಲಕ್ಷ್ಮಿ ಶ್ಲೋಕಗಳು ಬರುತ್ತೆ.
ಹಾಂ ಹಾಂ
ಸಂತಾನ ಮಹಾಲಕ್ಷ್ಮಿ ಶ್ಲೋಕವನ್ನು 16 ಬಾರಿ ಸಾಯಂ ಸಂಧ್ಯಾಕಾಲದಲ್ಲಿ ಹೇಳಬೇಕು.
ಹಾಂ ಹಾಂ ಹಾಂ
ಅದು ನಿಮಗೆ ಎಲ್ಲ ಕಡೆನೂ ಸಿಗತ್ತೆ.
ಹಾಂ
ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ.
ಹಾಂ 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 ಹಾಂ,
ನಿಮಗೆ ಯಾವ ವ್ಯವಸ್ಥೆಯಲ್ಲಿ ತಪ್ಪಾಗ್ತಾ ಇದೆ, ಎಲ್ಲಿ ದೋಷ ಇದೆ ಅನ್ನುವಂಥದ್ದು ನಿಮಗೆ ಗೊತ್ತಾಗುತ್ತಮ್ಮ.
ಆಯಿತು ಗುರೂಜಿ, thanks.
ಅದನ್ನು ಮಾಡಿಸಿ ಒಳ್ಳೆಯದಾಗಲಿ, ತುಂಬ ಗಾಬರಿ ಪಡುವಂಥದ್ದು ಬೇಡ.
ಓಕೆ, ಧನ್ಯವಾದಗಳು ಲಲಿತಮ್ಮ ಕರೆ ಮಾಡಿದ್ದಕ್ಕಾಗಿ.
ಆಯಿತು ಗುರೂಜಿ.
ಗುರುಜಿ, ಇನ್ನು ಸಾಕಷ್ಟು ಮಕ್ಕಳ ಸಮಸ್ಯೆ ಅಂತ ಹೇಳಿದ್ರೆ ಕಷ್ಟಪಟ್ಟು ಏನೋ ಓದ್ತೀವಿ, ಆದರೆ ಓದಿದ್ದು ನೆನಪಿನಲ್ಲಿ ಇರೋದಿಲ್ಲ, ಜ್ಞಾಪಕ ಶಕ್ತಿನೇ ಇಲ್ಲ ಅಂತ ಹೇಳಿ ಪೋಷಕರು ಕೂಡ ಹೇಳುವಂಥದ್ದನ್ನು ನಾವು ಕೇಳಿರ್ತೀವಿ. ಹಾಗಾಗಿ ಜ್ಞಾಪಕ ಶಕ್ತಿಯನ್ನು ಹೆಚ್ಚಾಗೋದಕ್ಕೆ ಏನು ಮಾಡಬೇಕು ಗುರುಗಳೇ?
ಹೌದಮ್ಮ, ಜ್ಞಾಪಕ ಶಕ್ತಿ ಹೆಚ್ಚಾಗೋದಕ್ಕೆ ಚೆನ್ನಾಗಿ ಅಭ್ಯಾಸ ಮಾಡಬೇಕು ಮೊದಲನೇದು. ಎರಡನೇದು, ಜಾತಕ ರೀತಿಯ ಜ್ಞಾಪಕ ಶಕ್ತಿಗೆ ಇರೋದಕ್ಕೆ ಬುಧ ಕಾರಣ ಆಗ್ತಾನೆ. ಹಾಗಾಗಿ ಬುಧನ ಅನುಗ್ರಹ ಬೇಕು. ನಾನು ನಿಮಗೆ ಹೇಳ್ತಾ ಇದ್ದೆ, ಒಂದು ಅನುಷ್ಠಾನ ಹೇಳ್ಕೊಡ್ತೀನಿ ನಿಮಗೆ ಅಂತ. ನೋಡಿ, ಆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೆ ಆ ಮಗು ಪೂಜೆ ಮಾಡುವಂಥದ್ದು. ಆ ಮಗು ಪೂಜೆ ಮಾಡ್ತಾ ಇರೋದೇನು ಗೊತ್ತಾ? ಹರಿದ್ರಾ ಗಣಪತಿಯ ಅನುಷ್ಠಾನ ಅಂತ. ಇದೊಂದು ಅನುಷ್ಠಾನ. ಗಣಪತಿಯನ್ನು ಒಲಿಸಿಕೊಂಡರೆ ಒಂದು ನಿರ್ವಿಘ್ನ ಹೋಗುತ್ತೆ. ಎರಡನೇದು ವಿದ್ಯಾಪ್ರಾಪ್ತಿ ಆಗತ್ತೆ. ಯಾವ ಥರದ ವಿದ್ಯೆ ಪ್ರಾಪ್ತಿ ಆಗತ್ತೆ ಗೊತ್ತಾ? ಜನ್ಮ ಜನ್ಮಾಂತರಕ್ಕೂ ಮರೆಯಲಾರದಂತಹ ವಿದ್ಯಾಪ್ರಾಪ್ತಿ ಮಹಾಗಣಪತಿಯನ್ನು ಕೊಡ್ತಾನ್ರಿ. ಏನು ಹರಿದ್ರಾ ಗಣಪತಿ ಅನುಷ್ಠಾನ ಅಂದರೆ ನೋಡಿ, ಒಂದು ಮುಷ್ಟಿಯಷ್ಟು ಹರಿದ್ರವನ್ನು ಅಂದರೆ ಹರಿಶಿನವನ್ನು ಉಂಡೆ ಮಾಡಿ ಅದರ ಮೇಲೆ ಗಣಪತಿಯನ್ನು ಆರಾಧನೆ ಮಾಡುವಂಥದ್ದು ನಿಮ್ಗೆ ಹೇಳ್ತಾ ಇದ್ದೆ. ಹರಿಶಿನ ಅನ್ನುವಂಥದ್ದು ಗುರುವಿನ ಸಂಯೋಗ ಜಾತಕದಲ್ಲಿ. ಗುರುವಿನ ಮೇಲೆ ಗಣಪತಿಯನ್ನು ಆರಾಧನೆ ಮಾಡುವಾಗ ಗುರುವಿಂದ ಕೇತು ಅಂದರೆ ವಿದ್ಯೆಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ಬುದ್ಧಿಯಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಅದು ಗಣಪತಿಯಿಂದ ನಿವಾರಣೆಯಾಗುತ್ತದೆ. ಅದಕ್ಕೊಂದು ಮೂಲ ಮಂತ್ರಗಳಿರುತ್ತೆ. ಹರಿದ್ರವನ್ನು ಕಲಿಸಿ ಅದರ ಮೇಲೆ ಗಣಪತಿಯನ್ನು ಇಟ್ಟು ಮೂಲ ಮಂತ್ರದಿಂದ ಆರಾಧನೆಯನ್ನು ಮಾಡಿ ವಿಸರ್ಜನೆ ಮಾಡಿದ ನಂತರ ಹರಿದ್ರವನ್ನು ಲೇಪನ ಮಾಡಿಕೊಂಡು ಆ ಕಳಶದಿಂದ ಸ್ನಾನ ಮಾಡ್ತಾರೆ. ಕಳಶದಲ್ಲಿರುವ ನೀರಿನಿಂದ ನಿಮಗೆ ಪ್ರೋಕ್ಷಣೆಯನ್ನು ಮಾಡ್ತಾರ್ರಿ. ಈ ಪದ್ಧತಿ ಎಷ್ಟೋ ವರ್ಷದಿಂದ ನಡ್ಕೊಂಡ್ ಬಂದಿರೋವಂಥದ್ದು. ನಮ್ಮ ಆಶ್ರಮದಲ್ಲೂ ಇದು ನಡೀತಾ ಇರುತ್ತೆ. ವಿದ್ಯಾಪ್ರಾಪ್ತಿಗೋಸ್ಕರ ಒಂದು, ಎರಡನೇದು ಮರುವಾಗಬಾರ್ದು, ಮೂರನೇದೇನು ಗೊತ್ತಾ? ಆಗಲೇ ಹೇಳ್ತಾ ಇದ್ನಲ್ಲ, ಡಾಕ್ಟ್ರು ಓದ್ ಇಂಜಿನಿಯರ್ ಕೆಲಸ ಮಾಡೋಕ್ಕಾಗಲ್ಲ, ಇಂಜಿನಿಯರ್ ಓದ್ ಡಾಕ್ಟ್ರ್ ಕೆಲಸ ಮಾಡೋಕ್ಕಾಗಲ್ಲ ಅಂತ. ಆ ಥರದ ಸಮಸ್ಯೆಗಳಿದ್ದರೆ ಈ ಹರಿದ್ರಾ ಗಣಪತಿಯ ಅನುಷ್ಠಾನದಿಂದ ಅದೆಲ್ಲ ನಿವಾರಣೆ ಆಗ್ತಾ ಬರುತ್ತೆ. ಇದನ್ನು ಖಂಡಿತವಾಗ್ಲೂ ನೀವು ಅಭ್ಯಾಸ ಮಾಡ್ಕೊಳ್ಳಿ, ಒಳ್ಳೇದಾಗೇ ಆಗತ್ತೆ.
ಗುರುಜಿ, ಹಾಗೆ ಈಗಿನ ತಂತ್ರಜ್ಞಾನ ಮತ್ತು ಮೊಬೈಲ್ ಬಳಕೆಯಿಂದಾಗಿ ಮಕ್ಕಳ ಓದಿನ ಮೇಲೆ ಇದು ಒಂದು ರೀತಿ ಸಾಕಷ್ಟು ಪರಿಣಾಮವನ್ನು ಬೀರ್ತಾ ಇದೆ. ಹಾಗಾಗಿ ಮಕ್ಕಳು ನಿಜವಾಗಿಯೂ ಈ ಒಂದು ವಿದ್ಯೆ ಅನ್ನೋದು ಯಾಕೆ ಬೇಕು, ವಿದ್ಯೆಯ ಮಹತ್ವವನ್ನು ಅರ್ಥೈಸಿಕೊಳ್ಳೋದು ಹೇಗೆ ಅಂತ ಹೇಳಿ ಗುರುಗಳೇ.
ಏನು ಮಾಡೋದಮ್ಮ, ಪರಿಸ್ಥಿತಿ ಹಾಗೆ ಆಗ್ತಾ ಇದೆ.
ಹ್ಮ್
ಏನು ಗೊತ್ತಾ, ಈ ಕೋವಿಡ್ ಬಂದಾದಮೇಲೆ ಈ ಸಮಾಜದಲ್ಲಿ ಏನೇನು ಬದಲಾವಣೆ ಆಗ್ತಾ ಇದೆ ಅಂದರೆ ಆನ್ಲೈನ್ ತರಗತಿಗಳು ಅಂತ ಬಂತು, ಹೌದಲ್ವಮ್ಮ?
ಹ್ಮ್ ಹೌದು. ಹ್ಮ್
ಸ್ಕೂಲ್ ಅವರೇ ಹೇಳ್ಕೊಟ್ರು ಮಕ್ಕಳಿಗೆ, ಮೊಬೈಲಲ್ಲಿ ನಾನು ಕಾಣಿಸ್ಕೊತೀನಿ, ನಾನು ಹೇಳ್ಕೊಡ್ತೀನಿ ಅಂತ.
ಹ್ಮ್
ಏನು ತಪ್ಪಿದೆಯಮ್ಮ ಅದರಲ್ಲಿ, ಅಲ್ವಾ?
ಹ್ಮ್
ಯಾವುದನ್ನು ಯಾವುದಕ್ಕೆ ಉಪಯೋಗಿಸ್ಬೇಕೋ ಅಷ್ಟಕ್ಕೆ ಮಾತ್ರ ಸೀಮಿತ ಮಾಡ್ಕೋಬೇಕು ಅಲ್ವಾ?
ಹ್ಮ್
ಆನ್ಲೈನ್ ಕ್ಲಾಸ್ ನಡೀತಾ ಇದ್ದಾಗ ಮೊಬೈಲಲ್ಲಿ ಗೇಮ್ಸ್ ಆಡ್ತಾ ಕೂತಿದ್ರೆ ಏನು ಮಾಡೋಕ್ಕಾಗತ್ತಮ್ಮ, ಹೌದಲ್ವಾ?
ಹೌದು.
ಇದೆಲ್ಲವನ್ನ ವಿವರಣೆ ಮಕ್ಕಳಿಗೆ ಕೊಡಬೇಕು. ಒಂದೇ ಸತಿ ಬೈಯೋದ್ರಿಂದ ಖಂಡಿತವಾಗ್ಲೂ ಏನೂ ಆಗೋದಿಲ್ಲ. ಅನಿವಾರ್ಯತೆ ಆಗೋಗಿದೆ ಇವಾಗ, ಮೊಬೈಲ್ ಕೊಟ್ಟು ಊಟ ಮಾಡಿಸುವಂಥದ್ದಾಗಿದೆ. ಆಗಿನ ಕಾಲದಲ್ಲಿ ಇರಲಿಲ್ಲ ರೀ, ಅತ್ತೆ ನೋಡ್ಕೋತಾ ಇದ್ರು, ಮಾವ ನೋಡ್ಕೋತಾ ಇದ್ರು ಮನೇಲಿ ಮಕ್ಕಳನ್ನ. ಈಚೆ ಕಡೆ ಒಂದು ಚಿಕ್ಕದೊಂದು ಕೆಲಸ ಹೇಳ್ಕೊಡ್ತೀನಿ ನೋಡಿ. ಏನ ಸ್ಟೇಟ್ಮೆಂಟ್ ಏನಿತ್ತು ಗೊತ್ತಮ್ಮ? Rain rain go away come again another day ಅಂತೆಲ್ಲ ಪೊಯಮ್ ಹೇಳ್ಕೊಡೋರು ಅಲ್ವಾ?
ಹ್ಮ್ ಹ್ಮ್
ಮಳೆ ಬರಲೇಬೇಡ ಅನ್ನೋಂಥದ್ದೆಲ್ಲ ಪದ್ಧತಿಲಿ ಹೇಳ್ಕೊಟ್ಬಿಡೋರು ಈಗಿನ ಕಾಲದಲ್ಲಿ. ಹಿಂದಿನ ಕಾಲದಲ್ಲಿ ಹೆಂಗಿತ್ತು, ಅಜ್ಜಿ ತಾತ ಚಂದ್ರನ್ ತೋರ್ಸಿ ಊಟ ಮಾಡ್ತಾ ಇದ್ರು, ಹೌದಲ್ವಾ?
ಹ್ಮ್ ಹೌದು. ಹ್ಮ್
ಉಯ್ಯೋ ಉಯ್ಯೋ ಮಳೆರಾಯ ಹೂವಿನ ತೋಟಕ್ಕೆ ನೀರಿಲ್ಲ ಅನ್ನೋಂಥದ್ದೆಲ್ಲ ಪದ್ಯಗಳನ್ನ ಹೇಳಿ ಊಟ ಮಾಡಿಸ್ತಾ ಇದ್ರು.
ಹ್ಮ್ ಹೌದು.
ಯಾವತ್ತೆ ಮಾವ ಇವಾಗ ಮಾಡಿಸ್ತಾ ಇದ್ದಾರಮ್ಮ?
ಹ್ಮ್
ಇಲ್ಲ. ಯಾಕೆ ಮಾಡಿಸ್ತಾ ಇಲ್ಲ? ಅವ್ರ ಜೊತೆ ತಂದೆ ತಾಯಿ ಬಾಂಡೇಜು ಚೆನ್ನಾಗಿಲ್ಲ ರೀ, ಆಯ್ತಾ?
ಹ್ಮ್
ನಮ್ಮಮ್ಮ ನಮ್ಮ ಅಮ್ಮನ ಹತ್ರ ಮಗುನ್ ಬಿಟ್ರೆ ಅವರು ಆಗಿನ ಕಾಲದ ಹೇಳ್ಕೊಟ್ಬಿಡ್ತಾರೆ ಅಂದ್ಬಿಟ್ಟು ಅವರೇ ಮಕ್ಕಳನ್ನ ಡೇ ಕೇರು, ಬೇಬಿ ಸಿಟ್ಟಿಂಗು ಹಾಕಿ, ವಿದ್ಯೆ ಪರ್ಪಸ್ಗೋಸ್ಕರ ಹಾಕಿ, ಅತ್ತೆ ಮಾವನಿಂದ ಮಕ್ಕಳನ್ನ ದೂರ ಮಾಡೋಕ್ಕೋಸ್ಕರ ಹಾಕ್ತೀನಿ ಅನ್ನುವಂಥದ್ದು ಸಮಂಜಸ ಆಗೋದಿಲ್ಲ.
ಹ್ಮ್ ಹ್ಮ್
ನಿಮಗೆ ಕಷ್ಟ ಬರುತ್ತೆ ಅದು. ಈ ಥರದ್ದನ್ನೆಲ್ಲ ಉಪಯೋಗಿಸೋರು ಊಟ ಮಾಡಿಸೋರು, ತಿಂಡಿ ತಿನ್ಸೋರು, ನೀರು ಕುಡ್ಸೋರು. ಈಗಿನ ಕಾಲದಲ್ಲಿ ಅದಿಲ್ಲ. ಹಾಗಾಗಿ ಏನಾಗುತ್ತೆ, ಮೊಬೈಲ್ ಕೊಡಲೇಬೇಕು, ಮೊಬೈಲಲ್ಲಿ ಏನೋ ನೋಡ್ತಾ ಇರಬೇಕು, ಅವ್ರು ಊಟ ಮಾಡ್ತಾ ಇರಬೇಕು. ಆ ಪರಿಸ್ಥಿತಿ ಒಂದು 10 ನಿಮಿಷ ಚೆನ್ನಾಗಿರುತ್ತೆ, ಅದು ತುಂಬ ಜಾಸ್ತಿ ಆದರೆ ಕಷ್ಟ ಆಗುವಂಥದ್ದಾಗತ್ತೆ.
ಓಕೆ ಗುರುಜಿ, ಭಾಗ್ಯಮ್ಮ ಅಂತ ಹೇಳಿ ಕರೆ ಮಾಡಿದ್ದಾರೆ, ಮಾತಾಡ್ಬಿಡೋಣ. ನಮಸ್ಕಾರ ಭಾಗ್ಯಮ್ಮ.
ನಮಸ್ಕಾರ ಮೇಡಮ್ ಅವರೇ,
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಬೆಂಗಳೂರಿಂದ.
ಸ್ವಲ್ಪ ಜೋರಾಗಿ ಮಾತನಾಡ್ಬೋದಾ? ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಏನು ಅಂತ ಹೇಳಿ ತಿಳಿಸಿ.
ಹಾಂ, ಮಾತಾಡ್ತೀನಿ ಮೇಡಮ್. ನಮಸ್ಕಾರ ಗುರೂಜಿ.
ನಮಸ್ಕಾರ ಭಾಗ್ಯಮ್ಮ, ಹೇಳಿ.
ಅದೇ ಗುರೂಜಿ, ನಮ್ಮ ಮನೆ ಬಗ್ಗೆ ಕೇಳಬೇಕಿತ್ತು.
ಹೇಳಿಮ್ಮ.
1.5 ತಿಂಗಳ ಹಿಂದೆ
ಹಾಂ,
ನಮ್ಮ ಮನೇಲಿ ಯಾರೋ ಬೀರುಲಿ ಕಾಸು ಎತ್ಕೊಂಬಿಟ್ಟವ್ರೆ ಗುರೂಜಿ, ಅದಕ್ಕೆ ಒಂದು ಸ್ವಲ್ಪ ಕೇಳಬೇಕಿತ್ತು.
1.5 ತಿಂಗಳ ಹಿಂದೆ ಅನ್ನೋದಷ್ಟೇ ನನಗೆ ಕೇಳಿಸಿದಮ್ಮ.
ದುಡ್ಡು ಎತ್ಕೊಂಬಿಟ್ಟಿದ್ದಾರೆ ಗುರೂಜಿ.
1.5 ತಿಂಗಳ ಹಿಂದೆ ದುಡ್ಡು ಎತ್ಕೊಂಡಿದ್ದಾರಾ?
ಹ್ಞೂ,
ಹಾಂ,
ಅದಕ್ಕೆ ಕೇಳಬೇಕು ಗುರೂಜಿ.
ಇಲ್ಲಿವರೆಗೂ ಅದು ಯಾರು ಅನ್ನೋದು ಗೊತ್ತಾಗಿಲ್ಲ, ಯಾರು ಅನ್ನೋದು ಸಿಕ್ಕಿಲ್ಲ.
ಹಾಂ, ಸಿಕ್ಕಿಲ್ಲ ಗುರೂಜಿ.
ಪೊಲೀಸ್ ಸ್ಟೇಷನ್ಗೆ ಹೇಳಿದ್ರ ಇಲ್ವಾ?
ಏನು ಹೇಳಿಲ್ಲ ಗುರೂಜಿ, ಮನೆಯವರೇ ಯಾರನ್ನ ಎತ್ಕೊಂಡವ್ರೇನೋ ಅಂತ ಡೌಟು.
ಏನೇ ಆದ್ರೂ ಈ ವಿಚಾರ ತಿಳಿಸ್ಬೇಕಲ್ವಮ್ಮ, ಅವ್ರ ಭಯಕ್ಕಾದ್ರೂ ಬಾಯಿ ಬಿಟ್ಟಿರೋರು. ಆಯ್ತು, ಒಂದು ಕೆಲಸ ಹೇಳ್ಕೊಡ್ತೀನಿ ಮಾಡಿ, ಆಯಿತಾ?
ಏನು ಮಾಡೋದು ಗುರೂಜಿ? ಹಾಂ ಹಾಂ
ನಿಮ್ಗೆಲ್ಲಾದರೂ ಕಾರ್ತವೀರ್ಯಾರ್ಜುನ ಮಂತ್ರ ಅಂತ ಸಿಗುತ್ತಮ್ಮ.
ಹಾಂ
ಅಲ್ಲಿ ಯಾರಾದರೂ ಪುರೋಹಿತರಿದ್ದರೆ ಬರ್ಸ್ಕೊಳ್ಳಿ ಅವ್ರ ಹತ್ರ, ಕಾರ್ತವೀರ್ಯಾರ್ಜುನ ಮಂತ್ರ ಅಂತ ಸಿಗುತ್ತೆ.
ಹಾಂ
ಆ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ವಸ್ತುಗಳು ಏನಾಗಿದೆ ಅನ್ನುವಂಥದ್ದು ನಿಮಗೆ ಖಂಡಿತವಾಗಲೂ ಸೂಚನೆ ಸಿಗುತ್ತಮ್ಮ.
ಹಾಂ ಹ್ಞೂ.
ಓಕೆ, ಧನ್ಯವಾದಗಳು ಭಾಗ್ಯಮ್ಮ ಕರೆ ಮಾಡಿದ್ದಕ್ಕಾಗಿ. ಇದೀಗ ಅಶ್ವಿನಿ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ಅಶ್ವಿನಿ,
ಹಲೋ, ನಮಸ್ಕಾರ ಗುರೂಜಿ.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಚಿತ್ರದುರ್ಗ ಡಿಸ್ಟಿಕ್ ತುರ್ನೂರಿಂದ ಮಾತಾಡ್ತಿರೋದು.
ಓಕೆ, ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಏನಂತ ಹೇಳಿ ತಿಳಿಸಿ.
ಹಲೋ,
ನಮಸ್ಕಾರಮ್ಮ, ಹೇಳಿ, ಕೇಳಿಸ್ತಾ ಇದೆ.
ನಮ್ಮ ಮಗಳು ನೀತುಶ್ರೀ ಅಂತ 4 ವರ್ಷದ ಮಗಳಿದ್ದಾಳೆ ಗುರೂಜಿ.
ಹಾಂ, ಆಯ್ತಮ್ಮ.
ಅವಳ ಮುಂದೆ ಭವಿಷ್ಯ ಹೇಗಿದೆ, ಅವಳಿಗೆ ಸ್ವಲ್ಪ ಅಕ್ಷರಾಭ್ಯಾಸ ಮಾಡಿಸ್ಬೇಕಾಯ್ತು, ಯಾವ ದಿನ ಚೆನ್ನಾಗಿದೆ ಅಂತ ಕೇಳೋಣ.
ಹಾಂ, ಆಯ್ತಮ್ಮ. ಅವ್ರದ್ದು ಹುಟ್ಟಿದ್ದು ಡೇಟು ಟೈಮ್ ಇದೆಯಾ?
ಹಾಂ ಗುರೂಜಿ, ಇದೆ ಗುರೂಜಿ.
ಹೇಳಮ್ಮ ಬೇಗ.
ಸೆಪ್ಟೆಂಬರ್ 26 ಸೋಮವಾರ ರಾತ್ರಿ 8:30ಕ್ಕೆ ಹುಟ್ಟಿದ್ದು ಗುರೂಜಿ.
ಹಾಂ, ಯಾವ ವರ್ಷ ಹುಟ್ಟಿದ್ದಮ್ಮ?
ಅವಳ 2023 ಗುರೂಜಿ.
ಹಾಂ ಹಾಂ. ಇವಾಗ ಯಾವ ದಿನ ಬೇಕು ಅಂತನ ನಿಮಗೆ? ಅಕ್ಷರಾಭ್ಯಾಸ ಯಾವ ದಿನ ಮಾಡಿಸ್ಬೇಕು ಅಂತನಾ?
ಹಾಂ ಗುರೂಜಿ.
ನೋಡಿ, ಅಕ್ಷರಾಭ್ಯಾಸಕ್ಕೆ ಒಂದು ಬುಧವಾರಗಳು ಚೆನ್ನಾಗಿರುತ್ತೆ, ಇಲ್ಲ ಗುರುವಾರ ಚೆನ್ನಾಗಿರುತ್ತೆ. ಅರ್ಥ ಆಯ್ತಾ? ಅದರ ಜೊತೆಗೆ ಈ ಹುಡುಗಿಯ ನಕ್ಷತ್ರವನ್ನ ಆ ಬುಧವಾರದ ನಕ್ಷತ್ರ ಜೊತೆಗೆ ಹೊಂದಾಣಿಕೆ ಮಾಡಿದಾಗ ಸಂಪತ್ತಾರೆ ಬರಬೇಕು, ಜನ್ಮತಾರೆ ಬರಬೇಕು, ವೃದ್ಧಿತಾರೆ ಬರಬೇಕು.
ಹಾಂ ಗುರು. ಹಾಂ
ಈ ಥರದ ತಾರಾಬಲವನ್ನು ನೋಡಿ ಒಂದು ಡೇಟ್ ಹಾಕ್ಸಿ, ಅದರ ಜೊತೆಗೆ ವಿದ್ಯೆ ಪ್ರಾಪ್ತಿಗೋಸ್ಕರ ಹರಿದ್ರಾ ಗಣಪತಿಯ ಅನುಷ್ಠಾನ ಮಾಡಿಸಿ, ಒಳ್ಳೆಯದಾಗಲಿ.
ಹ್ಞೂ.
ಓಕೆ, ಧನ್ಯವಾದಗಳು ಅಶ್ವಿನಿ ಕರೆ ಮಾಡಿದ್ದಕ್ಕಾಗಿ. ಗುರುಗಳೇ ತಿಳಿಸ್ತಾ ಇದ್ರೆ, ಇನ್ನು ವಿದ್ಯಾರ್ಥಿಗಳು ಓದಿದ ನಂತರ ಅದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಧ್ಯಾನ ಮಾಡಬೇಕು ಅನ್ನೋದನ್ನು ನಾವು ಕೇಳಿದ್ದೀವಿ. ಹಾಗಾಗಿ ಧ್ಯಾನ ಇಲ್ಲಿ ಎಷ್ಟು ಮುಖ್ಯವಾಗುತ್ತೆ ಗುರುಗಳೇ?
ಅಮ್ಮ, ಯೋಗದ ವಿಚಾರಕ್ಕೆ ಬಂದಾಗ ಧ್ಯಾನ ಅಂದರೆ ಮೆಡಿಟೇಷನ್ ಅಂತ, ಕೂತ್ಕೊಂಡು ಜಪಗಳನ್ನು ಮಾಡುವಂಥದ್ದು, ಓಂಕಾರಗಳನ್ನು ಮಾಡುವಂಥದ್ದು, ಉಚ್ಛ್ವಾಸ ನಿಶ್ವಾಸ ಅನ್ನುವಂಥದ್ದೆಲ್ಲ ಪದಗಳು ಇದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆದರೆ ವಿದ್ಯೆಗೆ ಸಂಬಂಧಪಟ್ಟಂತೆ ಮಾತನಾಡೋದಾದರೆ ಧ್ಯಾನ ಅನ್ನೋವಂಥದ್ದು ಏನು ಗೊತ್ತಾ?
ಹ್ಮ್ ಹ್ಮ್
ನಿಮ್ಮ ಅಧ್ಯಯನವೇ ಧ್ಯಾನ.
ಹ್ಮ್
ಯಾವಾಗ ನೀವು ಯಥೇಚ್ಛವಾದಂಥ ಅಧ್ಯಯನ ಮಾಡ್ತೀವೋ ಅದೇ ಒಂದು ಸಂಕಲ್ಪ, ಸಂಹಿತಿ ಕಲ್ಪ ಅಂತ ಸಂಸ್ಕೃತದ ಪದ.
ಹ್ಮ್ ಹ್ಮ್
ಹಂಗಂದ್ರೇನು? ನಾನು ಇದನ್ನು ಮಾಡಿ ಮುಗಿಸುತ್ತೇನೆ, ಮಾಡುತ್ತೇನೆ ಅನ್ನುವಂತಹ ದೃಢವಾದ ನಂಬಿಕೆಯಿಂದ ವಿದ್ಯಾ ಸರಸ್ವತಿಯನ್ನು ಆರಾಧನೆ ಮಾಡಲೇಬೇಕು.
ಹ್ಮ್
ಆಯಿತಾ? ವಿದ್ಯೆ ಅನ್ನುವಂಥದ್ದು ಸುಮ್ಮನೆ ಒಲಿಯುವಂಥದ್ದಲ್ಲ. ಅದರ ಜೊತೆಗೆ ಆ ಸೀಟನ್ನು ಸಿಗಬೇಕಲ್ಲಮ್ಮ ನಿಮಗೆ.
ಹ್ಮ್
ಆ ಸೀಟಿಗೆ ಸಿಗಬೇಕು ಅಂದರೆ ಎಷ್ಟು ಕಾಂಪಿಟೇಷನ್ ಇದೆ ಈ ಜಗತ್ತಲ್ಲಿ, ಹೌದಲ್ವಾ?
ಹೌದು.
ಅದನ್ನೆಲ್ಲ ಮೀರಿ ನೀವು ಒಂದೊಳ್ಳೆ ಸ್ಥಾನಕ್ಕೆ ಹೋಗಿ ಆ ಸ್ಥಾನದಲ್ಲಿ ದಕ್ಷವಾದಂಥ ಆಡಳಿತವನ್ನು ಮಾಡ್ತಾ ಇದ್ದೇನೆ ಅನ್ನೋದಕ್ಕೆಲ್ಲ ಅವರು ಪಟ್ಟಿರುವಂಥ ಶ್ರಮನೇ ಕಾರಣ, ಅದರ ಜೊತೆಗೆ ಅವರು ನಂಬಿರುವಂತಹ ವಿದ್ಯೆಯೇ ಕಾರಣ ಆಗಿರುತ್ತಮ್ಮ. ಹಾಗಾಗಿ ವಿದ್ಯೆ ತುಂಬ ಇಂಪಾರ್ಟೆಂಟು ಜೀವನದಲ್ಲಿ. ಏನು ಮಾಡಿಸುತ್ತೆ ನಿಮಗೆ? ವಿದ್ಯೆಯಿಂದ ಏನು ಸಿಗುತ್ತೆ ಅಂದರೆ ನೋಡಿ, ವಿದ್ಯೆಯಿಂದ ಒಂದು ಸಂಸ್ಕಾರ ಸಿಗತ್ತೆ. ಆ ಸಂಸ್ಕಾರದಿಂದ ಔನ್ನತ್ಯ ಸಿಗುತ್ತಮ್ಮ. ಔನ್ನತ್ಯ ಅಂದ್ರೇನು? ಒಳ್ಳೆಯ ಸೂಕ್ತವಾದ ಸ್ಥಾನಮಾನಗಳು ಸಿಗತ್ತೆ. ಇದೆಲ್ಲ ಬೇಕು, ಎಲ್ಲರಿಗೂ ಎಲ್ಲ ಬೇಕು, ಸೂಕ್ತ ಸ್ಥಾನಮಾನ ಬೇಕು, ಅದಕ್ಕೆ ಬೇಕಾಗಿರುವಂಥ ವಿದ್ಯೆ ಬೇಕಲ್ವಮ್ಮ.
ಹ್ಮ್
ಹಾಗಾಗಿ ವಿದ್ಯೆಯನ್ನು ಸಂಪಾದನೆ ಮಾಡಿ, ಅದರ ಜೊತೆಗೆ ಶ್ರದ್ಧೆಯಿಂದ ವಿದ್ಯೆಯನ್ನು ಸಂಪಾದನೆ ಮಾಡಬೇಕು.
ಓಕೆ ಗುರುಜಿ, ಇನ್ನು ಕೊನೆಯದಾಗಿ ಮಕ್ಕಳ ಓದಿನ ಯಶಸ್ಸಿನಲ್ಲಿ ಪೋಷಕರ ಪಾತ್ರ ಎಂಥದ್ದು ಅಂತ ಹೇಳಿ ಗುರುಗಳೇ.
ಅವರೇ ಎಲ್ಲಮ್ಮ.
ಹ್ಮ್
ಮಕ್ಕಳ ಯಶಸ್ಸು, ಮಕ್ಕಳ ಯಶಸ್ಸು ಅಂತಾನೆ ತಗೋಬೋದು.
ಹ್ಮ್
ಮಕ್ಕಳ ವಿದ್ಯೆಯಲ್ಲೂ ಯಶಸ್ಸು ಸಿಗಬೇಕು ಅಂದರೆ ಪೋಷಕರ ಪಾತ್ರ ತುಂಬ ಇರುತ್ತೆ. ನೋಡಿ, ಸ್ಕೂಲಲ್ಲಿ ಟೀಚರ್ ಹೇಳ್ಕೊಡೋದು ಒಂದು ಸ್ವಲ್ಪ ತಲೆಗೆ ಹೋಗ್ಬೋದು. ತಂದೆ ತಾಯಿ ನಿಮ್ಮ ಜೀವನದಲ್ಲಿ ಆದಂಥ ಘಟನೆಗಳನ್ನು ಜೊತೆಗೆ ಮಕ್ಕಳಿಗೆ ಹೇಳ್ಕೊಡ್ತೀರಲ್ಲ, ಅದು ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಇನ್ನೊಂದು ಸಂಸ್ಕೃತ ಶ್ಲೋಕ ಹೇಳ್ತೀನಿ ಕೇಳಿ. ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯ ಸ್ವಮೇಧಯ ಅನ್ನೋದು ಹೇಳ್ಕೊಡ್ತಾರೆ. ಆಚಾರ್ಯರು ಹೇಳ್ಕೊಡೋದು ಕಾಲ್ಭಾಗ ತಲೆಗೋಗಿದ್ರೆ ಇನ್ನು ಕಾಲಭಾಗ ಅವನಿಗೆ ಫ್ಲ್ಯಾಶ್ ಆಗುತ್ತಂತೆ, ಓ ಇದರಿಂದ ಹಿಂಗಾಗ್ಬೋದೇನೋ ಅಂತ.
ಹ್ಮ್ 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 ಹ್ಮ್
ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯ ಸ್ವಮೇಧಯ ಪಾದಂ ಸಬ್ರಹ್ಮಚಾರೇಭ್ಯ ಅಂತ, ಪಾದಂ ಕಾಲಕ್ರಮೇಣ ಚ. ಅವನು ಅದನ್ನು ಅಭ್ಯಾಸ ಮಾಡ್ತಾ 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 ಇನ್ನು ಕಾಲ್ಭಾಗ ತಲೆಗೋದ್ರೆ ಲೈಫಲ್ಲಿ ಆಗುವಂಥ ಎಕ್ಸ್ಪೀರಿಯನ್ಸಿಂದ ಇನ್ನು ಕಾಲ್ಭಾಗ ತಲೆಗೋಗುತ್ತೆ.
ಹ್ಮ್
ಒಟ್ಟು 4 ಭಾಗಗಳು ಸೇರಿದಾಗ ಅವನೊಬ್ಬ ಪರಿಪೂರ್ಣವಾದ ವ್ಯಕ್ತಿ ಆಗ್ತಾನೆ ಅನ್ನುವಂಥದ್ದು ಶಾಸ್ತ್ರದಲ್ಲಿ ಉಲ್ಲೇಖ ಇದೆ.
ಓಕೆ ಗುರುಜಿ, ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಮಕ್ಕಳ ವಿದ್ಯಾಭ್ಯಾಸದ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೀರಾ. ಧನ್ಯವಾದಗಳು ಗುರುಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಶೇಷವಾದ ಸಂಚಿಕೆಯನ್ನು ನಡೆಸ್ಕೊಡುವಂಥ ಕೆಲಸ ಮಾಡಿಕೊಟ್ಟಿದ್ದಕ್ಕೆ ಜೀ ಕನ್ನಡ ವಾಹಿನಿಯವರಿಗೂ ಮತ್ತು ನಮ್ಮ ಆಶ್ರಮದವರು ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಕುರಿತಂತೆ ಜೊತೆಗೆ ಜ್ಞಾಪಕ ಶಕ್ತಿ ಹೆಚ್ಚಾಗೋದಕ್ಕೆ ಏನು ಮಾಡಬೇಕು, ಈ ಎಲ್ಲದರ ಕುರಿತಂತೆ ಬಹಳ ಅರ್ಥಗರ್ಭಿತವಾಗಿ ಗುರುಜಿ ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ಅನಿಲ್ ಗುರೂಜಿ, ಆನಂದ ಸೇವಾ ಸದನ ಟ್ರಸ್ಟ್, ವೃದ್ಧಾಶ್ರಮ ಮತ್ತು ಪುನರ್ವಸತಿ ಕೇಂದ್ರ, ಜವರೇಗೌಡ ನಗರ, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. ದೂರವಾಣಿ ಸಂಖ್ಯೆ 9663590911.